ಕಾರ್ಯಕ್ರಮವನ್ನು ನಿಮಗೆ ನಾವು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಪುಣ್ಯಾರಾಧನೆಯನ್ನು 4 ವರ್ಷದಿಂದ, ಜನ್ಮಾರಾಧನೆಯನ್ನು 4 ವರ್ಷದಿಂದ ನಡೆಸಿಕೊಂಡು ಬರ್ತಾ ಇರುವಂತಹ ಈ Bannanje Govindacharya pratishtana ಈ ವರ್ಷಕ್ಕೆ 10ನೇ ವರ್ಷವನ್ನು ಸಂಪೂರ್ಣ ಪೂರ್ತಿಗೊಳಿಸಿದೆ. ಮುಂದಿನ ವರ್ಷ ನಮಗೆ ಇನ್ನೊಂದು ಸಂತೋಷ ಅಥವಾ ಅಷ್ಟೇ ಖೇದದ ವಿಷಯ. ಯಾಕೆಂದರೆ 80ರ ಸಂಭ್ರಮದ ದೀಪ ಹಚ್ಚುವ ಹೊತ್ತಿಗೆ ನಾವು ಹೇಳಿದ್ದೆವು, ಇದೇ ಥರ ಅಪ್ಪನ 90ರ ಸಂಭ್ರಮ ಕೂಡ ಮಾಡ್ತೇವೆ ಅಂತ. ಮುಂದಿನ ವರ್ಷ ಆ ಸಂಭ್ರಮದ ದಿನ ಅಪ್ಪ ಇಲ್ಲ, ಅಪ್ಪ ಇಲ್ಲ ಅನ್ನೋದು ಭೌತಿಕ ಅರ್ಥ ಮಾತ್ರ, ಅನೇಕರಿಗೆ ಅದು ಯಥಾರ್ಥ ಅಲ್ಲ. ಸತ್ಯದ ಮಾತು ಏನು ಅಂದರೆ, ಅಪ್ಪ ಇವತ್ತಿಗೂ ಅನೇಕರನ್ನ ಈಗಲೂ ನಡೆಸಿಕೊಂಡು ಹೋಗ್ತಿದ್ದಾರೆ. ಆ ದೃಷ್ಟಿಯಿಂದ ನಾವು 90ರ ಕಾರ್ಯಕ್ರಮವನ್ನು ಒಂದು ವರ್ಷ ಪೂರ್ತಿ ನಡೆಸುವ ಒಂದು ಯೋಜನೆಯನ್ನು ಕೂಡ ಹಾಕಿದ್ದೇವೆ. ಕರ್ನಾಟಕದಾದ್ಯಂತ 18 ಕಾರ್ಯಕ್ರಮಗಳನ್ನು ಈಗಾಗಲೇ ಮಾಡಿ ನಡೆಸಿಕೊಡುವುದಕ್ಕೆ ಸ್ಥಳೀಯರೇ ಮುಂದೆ ಬಂದಿದ್ದಾರೆ. ಅಂದರೆ ಹಿಂದೆ ಅಪ್ಪನ ಉಪಸ್ಥಿತಿಯಲ್ಲಿ ಉಪನ್ಯಾಸಗಳನ್ನು ನೆರವೇರಿಸಿದವರು, ಆ ಕಾಲಕ್ಕೆ ಅಪ್ಪನ ಅಭಿಮಾನಿಗಳಾಗಿದ್ದವರು, ತಮ್ಮ ತಮ್ಮ ಸ್ಥಳದಲ್ಲಿ ಎಲ್ಲಿ ಅಪ್ಪ ಉಪನ್ಯಾಸ ಮಾಡಿದ್ರೋ ಅದೇ ಸ್ಥಳದಲ್ಲಿ ಮತ್ತೆ ಬನ್ನಂಜೆ 90 ಕಾರ್ಯಕ್ರಮವನ್ನು ಮಾಡುವುದಕ್ಕೆ ಒಪ್ಪಿಕೊಂಡು ಈಗಾಗಲೇ 18 ಕಾರ್ಯಕ್ರಮಗಳು ವರ್ಷದ ಆದ್ಯಂತ. ಕೊನೆಯಲ್ಲಿ ಸಮಾರೋಪ ಮತ್ತೆ ಆಗಸ್ಟ್ 3ಕ್ಕೆ ಬೆಂಗಳೂರಿನಲ್ಲಿ ನಡೀತದೆ. ಅದು 3 ದಿನಗಳ ಕಾರ್ಯಕ್ರಮವಾಗಿ ನಾವು ಮತ್ತೆ ಮಾಡುವವರಿದ್ದೇವೆ. ಅದನ್ನು 2026 ಆಗಸ್ಟ್ 3ಕ್ಕೆ ಇಲ್ಲಿ ನೆರವೇರಿಸ್ತೇವೆ. ಇಲ್ಲಿ ಅಂದರೆ ಬೆಂಗಳೂರಿನಲ್ಲಿ. ಈ ವರ್ಷದ ಏನು 4ನೇ ವರ್ಷದ ಪುಣ್ಯಾರಾಧನೆಯ ಕಾರ್ಯಕ್ರಮ ಇದೆ. ವರ್ಷದಂತೆ ಒಂದು ಸನ್ಮಾನವನ್ನು ಅಪ್ಪನ ಹೆಸರಿನಲ್ಲಿ ಕೊಡಮಾಡುವುದು ಮತ್ತು ವಿದ್ವಾಂಸರಿಂದ ಅಪ್ಪನ ಕುರಿತು ಮಾತನಾಡಿಸುವುದು, ಒಬ್ಬ ಪೂಜ್ಯರಿಂದ ಆಶೀರ್ವಾದ ಸ್ವೀಕರಿಸುವುದು, ಇದು ನಮ್ಮ ಪ್ರತಿ ವರ್ಷದ ನಡೆ. ಆ ಪ್ರಕಾರವಾಗಿ ತಮ್ಮ ಮುಂದೆ ಈಗಾಗಲೇ ವಿದ್ವಾಂಸರು ಮತ್ತು ಪೂಜ್ಯರು ಆಸೀನರಾಗಿದ್ದಾರೆ.